ನಮಸ್ಕಾರ ವೀಕ್ಷಕರೇ, Mythendra Quotes ಚಾನೆಲ್ಗೆ ಸ್ವಾಗತ. ನಮ್ಮ ಮನೆಯ ಅಂದವನ್ನ, ಸೌಂದರ್ಯವನ್ನ ಹೆಚ್ಚಿಸೋಕೆ ನಾವು ಗಿಡಗಳನ್ನು ನೆಡುತ್ತೇವೆ. ಆದರೆ ನಾವು ಪ್ರೀತಿಯಿಂದ ನೆಟ್ಟ ಗಿಡಗಳೇ ನಮ್ಮ ಸರ್ವನಾಶಕ್ಕೆ ಕಾರಣವಾಗಬಹುದು ಅಂದ್ರೆ ನಂಬೋಕಾಗುತ್ತಾ? ಹೌದು, ನಮ್ಮ ಪ್ರಾಚೀನ ಗ್ರಂಥಗಳು ಇದೇ ಎಚ್ಚರಿಕೆಯನ್ನ ನೀಡುತ್ತವೆ. ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೆ ಮಾಡೋ ಸಣ್ಣ ತಪ್ಪುಗಳು ನಮ್ಮ ಜೀವನದಲ್ಲಿ ದೊಡ್ಡ ಅನಾಹುತಕ್ಕೆ ಕಾರಣವಾಗಿ ಬಿಡುತ್ತವೆ. ಅಂತಹ ಎರಡು ವಿನಾಶಕಾರಿ ಸಸ್ಯಗಳ ಬಗ್ಗೆ ಇವತ್ತು ವಿವರವಾಗಿ ತಿಳಿಯೋಣ. ನೋಡಿ, ಶಾಸ್ತ್ರಗಳಲ್ಲಿ ಎಷ್ಟು ಸ್ಪಷ್ಟವಾಗಿ ಮತ್ತು ಗಂಭೀರವಾಗಿ ಎಚ್ಚರಿಸಿದ್ದಾರೆ ಅಂತ. ಇದು ಕೇವಲ ಸೌಂದರ್ಯದ ವಿಷಯವಂತೂ ಅಲ್ಲ, ಬದಲಾಗಿ ಒಂದು ಕುಟುಂಬದ ಭವಿಷ್ಯವನ್ನೇ ನಿರ್ಧರಿಸುವಂತಹ ವಿಷಯ. ಇಷ್ಟೊಂದು ಕಠಿಣವಾಗಿ ಹೇಳುವುದಕ್ಕೆ ಕಾರಣವಾದರೂ ಏನು? ಇದರ ಹಿಂದಿರುವ ಕತೆ ಏನು? ಬನ್ನಿ ನೋಡೋಣ. ಈ ಕತೆ ಶುರುವಾಗುವುದು ವೈಕುಂಠದಲ್ಲಿ. ಭೂಲೋಕದಲ್ಲಿ ಮಾನವರು ಯಾಕೆ ಇಷ್ಟೊಂದು ಕಷ್ಟಪಡುತ್ತಿದ್ದಾರೆ, ಯಾಕೆ ಅವರಿಗೆ ನೆಮ್ಮದಿ ಇಲ್ಲ ಅಂತ ನೋಡಿ ಲಕ್ಷ್ಮೀದೇವಿಯ ಮನಸ್ಸು ಕರಗುತ್ತೆ. ಆಗ ಆಕೆ ಮಹಾವಿಷ್ಣುವಿನ ಬಳಿ ಹೋಗಿ ಕೇಳ್ತಾಳೆ, ಸ್ವಾಮಿ, ಈ ಮಾನವರು ಸಮೃದ್ಧಿ ಮತ್ತು ಸಂತೋಷವನ್ನು ಕಂಡುಕೊಳ್ಳೋದು ಹೇಗೆ? ಅದಕ್ಕೊಂದು ದಾರಿ ತೋರಿಸಿ ಅಂತ. ಅದಕ್ಕೆ ವಿಷ್ಣು ಹೇಳ್ತಾರೆ, ದೇವಿ, ನಿನ್ನ ಪ್ರಶ್ನೆಗೆ ಉತ್ತರ ಒಂದು ಅದ್ಭುತ ಕಥೆಯಲ್ಲಿದೆ. ಯಾರು ಈ ಕಥೆಯನ್ನ ಶ್ರದ್ಧೆಯಿಂದ ಕೇಳ್ತಾರೋ ಅವರ ನೂರಾರು ಜನ್ಮದ ಪಾಪಗಳು ನಾಶವಾಗಿ ಬಡತನ ಅನ್ನೋದು ಶಾಶ್ವತವಾಗಿ ದೂರವಾಗುತ್ತೆ. ಅಂದರೆ ಇದು ಕೇವಲ ಒಂದು ಕಥೆಯಲ್ಲ, ಇದೊಂದು ದೈವಿಕ ಜ್ಞಾನ. ಸರಿ, ಹಾಗಾದರೆ ಕತೆ ಕಡೆ ಹೋಗೋಣ. ಕಥಾನಾಯಕ ಗೋಪಾಲ ಅಂತ ಮಧ್ಯಪ್ರದೇಶದ ಒಬ್ಬ ದೊಡ್ಡ ವ್ಯಾಪಾರಿ. ಆತ ಮಹಾನ್ ಶಿವಭಕ್ತ. ಅವನ ಪತ್ನಿ ಸುಮಿತ್ರಾ. ಅವರ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಸಂಪತ್ತು, ಸಂತೋಷ, ಸಮೃದ್ಧಿ ಎಲ್ಲವೂ ತುಂಬಿ ತುಳುಕುತ್ತಿತ್ತು. ಒಂದು ದಿನ ಸುಮಿತ್ರಾಳಿಗೆ ತನ್ನ ಮನೆಯನ್ನ ಇನ್ನಷ್ಟು ಸುಂದರವಾಗಿಸಬೇಕು, ಹಸಿರಾಗಿಸಬೇಕು ಅನ್ನೋ ಆಸೆ ಬರುತ್ತೆ. ಒಳ್ಳೆಯ ಉದ್ದೇಶದಿಂದಲೇ ನೋಡಲು ಸುಂದರವಾಗಿ ಕಂಡ ಕೆಲವು ಗಿಡಗಳನ್ನ ತಂದು ಮನೆಯ ಅಂಗಳದಲ್ಲಿ ನೆಡುತ್ತಾಳೆ. ಆದರೆ ಪಾಪ, ಯಾವ ಗಿಡ ಶುಭ, ಯಾವುದು ಅಶುಭ ಅನ್ನೋ ಪವಿತ್ರ ಜ್ಞಾನದ ಕೊರತೆಯಿಂದ ಮಾಡಿದ ಈ ಸಣ್ಣ ಕೆಲಸವೇ ಅವರ ಜೀವನದ ವಿನಾಶಕ್ಕೆ ಮುನ್ನುಡಿ ಬರೆಯುತ್ತೆ. ನೋಡಿ, ಆ ಗಿಡಗಳು ಯಾವಾಗ ಬೆಳೆಯೋಕೆ ಶುರುವಾದವೋ ಅಂದಿನಿಂದಲೇ ಅವರ ಜೀವನ ತಲೆ ಕೆಳಗಾಗಿ ಹೋಯಿತು. ಮೊದಲು ಸಮೃದ್ಧಿಯಿಂದ ತುಂಬಿದ್ದ ಜೀವನ ಸಂಪೂರ್ಣ ಕತ್ತಲೆಗೆ ಜಾರಿತು. ವ್ಯಾಪಾರದಲ್ಲಿ ಭಾರಿ ನಷ್ಟ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ದಿನವೂ ಜಗಳ ಮತ್ತು ನೋಡ ನೋಡುತ್ತಿದ್ದಂತೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದಂತಹ ಭೀಕರ ದಾರಿದ್ರ್ಯ ಅವರನ್ನು ಆವರಿಸಿಕೊಂಡು ಬಿಡ್ತು. ಈ ಕಷ್ಟವನ್ನೆಲ್ಲ ಕೈಲಾಸದಿಂದ ನೋಡುತ್ತಿದ್ದ ಪಾರ್ವತಿ ದೇವಿಗೆ ತುಂಬಾ ಬೇಜಾರಾಗುತ್ತೆ. ತನ್ನ ಭಕ್ತ ಗೋಪಾಲನ ಸ್ಥಿತಿಯನ್ನು ನೋಡಿ ಶಿವನಲ್ಲಿ ಕೇಳ್ತಾಳೆ. ಆಗ ಶಿವನು, ಖಂಡಿತ ನಾನು ಅವನಿಗೆ ಸಹಾಯ ಮಾಡ್ತೀನಿ, ಆದರೆ ಮೊದಲು ಅವನ ಗುಣವನ್ನು ಪರೀಕ್ಷಿಸಬೇಕು ಎಂದು ಹೇಳಿ ಒಬ್ಬ ಸಾಧುವಿನ ರೂಪದಲ್ಲಿ ಭೂಮಿಗೆ ಇಳಿದು ಬರ್ತಾನೆ. ಇಲ್ಲಿ ನೋಡಿ ಎಂತ ಗುಣ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ, ಮನೆಯಲ್ಲಿ ಒಂದು ಅಕ್ಕಿ ಕಾಳು ಇಲ್ಲದಿದ್ದರೂ ಮನೆಗೆ ಬಂದ ಸಾಧುವನ್ನು ದೇವರೆಂದು ಭಾವಿಸುತ್ತಾನೆ ಗೋಪಾಲ.
ಅತಿಥಿಗೆ ಊಟ ಬಡಿಸಲೇಬೇಕು ಅಂತ ತನ್ನ ಮನೆಯನ್ನೇ ಪಣಕ್ಕಿಟ್ಟು ಸಾಲ ತಂದು ಊಟ ಹಾಕ್ತಾನೆ. ಇದು ಅವನ ಉದಾತ್ತ ಗುಣವನ್ನು ತೋರಿಸುತ್ತೆ. ಈ ಮೂಲಕ ಅವನು ಆ ದೈವಿಕ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾನೆ. ಊಟದ ನಂತರ ಸಂತುಷ್ಟನಾದ ಸಾಧು ಏನಾದರೂ ವರ ಕೇಳು ಎಂದಾಗ ಗೋಪಾಲ ಹಣ, ಸಂಪತ್ತು ಏನೂ ಕೇಳೋದಿಲ್ಲ. ಬದಲಿಗೆ ಇದೊಂದೇ ಪ್ರಶ್ನೆಯನ್ನ ಕೇಳ್ತಾನೆ. ಮಹಾತ್ಮರೇ, ನಾವು ದೇವರನ್ನು ಇಷ್ಟು ಶ್ರದ್ಧೆಯಿಂದ ಪೂಜಿಸಿದರೂ ನಮಗೆ ಈ ದುಸ್ಥಿತಿ ಬರಲು ಕಾರಣವಾದರೂ ಏನು ಅಂತ. ಆವಾಗ ಸಾಧುವಿನ ರೂಪದಲ್ಲಿದ್ದ ಶಿವ ಮುಗುಳ್ನಕ್ಕು ಹೇಳ್ತಾನೆ, ಮಗನೇ, ನಿನ್ನ ಎಲ್ಲಾ ಕಷ್ಟಗಳಿಗೂ ಕಾರಣ ಬೇರೆಲ್ಲೂ ಇಲ್ಲ, ನಿನ್ನ ಮನೆಯ ಮುಂದಿರುವ ಆ ಮರಗಳೇ ಕಾರಣ. ನಂತರ ಯಾವ ಸಸ್ಯಗಳು ಅದೃಷ್ಟವನ್ನು ತರುತ್ತವೆ ಅಂತ ಒಂದೊಂದಾಗಿ ವಿವರಿಸಲು ಪ್ರಾರಂಭಿಸುತ್ತಾನೆ. ಸಾಧು ಹೇಳ್ತಾನೆ, ಮನೆಯಲ್ಲಿ ಹಲಸು, ನೆಲ್ಲಿಕಾಯಿ, ದಾಸವಾಳ, ಬೇವಿನ ಮರ, ಬಿಲ್ವಪತ್ರೆ, ಬಾಳೆ ಮರ, ಪಾರಿಜಾತ ಮತ್ತು ತುಳಸಿಯಂತಹ ಸಸ್ಯಗಳನ್ನು ನೆಡುವುದರಿಂದ ದೈವಿಕ ಶಕ್ತಿ ಆಕರ್ಷಿತವಾಗುತ್ತೆ. ಇವು ಕೇವಲ ಸಸ್ಯಗಳಲ್ಲ, ಇವು ದೇವತೆಗಳ ವಾಸಸ್ಥಾನ. ಉದಾಹರಣೆಗೆ ನೋಡಿ, ನೆಲ್ಲಿಕಾಯಿ ಮರ. ಯಾವ ಮನೆಯಲ್ಲಿ ಈ ಮರ ಇರುತ್ತದೋ ಅಲ್ಲಿ ಬಡತನ ಮತ್ತು ರೋಗಗಳು ದೂರವಾಗುತ್ತವೆ. ಅಷ್ಟೇ ಅಲ್ಲ, ಅದರ ನೀರಿನಿಂದ ಸ್ನಾನ ಮಾಡಿದರೆ ದಾರಿದ್ರ್ಯ ದೇವತೆ ಮನೆಯಿಂದ ಓಡಿ ಹೋಗುತ್ತಾಳೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆಯೇ ಬಿಲ್ವ ಮರ, ಇದು ಶಿವ ಪಾರ್ವತಿಯರ ವಾಸಸ್ಥಾನ. ಈ ಮರವಿರುವ ಮನೆಯನ್ನು ಅವರೇ ಸ್ವತಃ ರಕ್ಷಿಸುತ್ತಾರೆ ಅಂತಾರೆ. ಅಲ್ಲಿ ಅಕಾಲ ಮರಣ ಅಥವಾ ವೈಧವ್ಯದಂತಹ ದುಃಖಗಳು ಸಂಭವಿಸುವುದೇ ಇಲ್ಲ. ಅಂದರೆ ಇದೊಂದು ಅದ್ಭುತ ರಕ್ಷಾ ಕವಚ ಇದ್ದ ಹಾಗೆ. ಸರಿ, ಶುಭ ಸಸ್ಯಗಳ ಬಗ್ಗೆ ತಿಳಿದ ನಂತರ ಸಾಧು ಆ ಅತ್ಯಂತ ಅಪಾಯಕಾರಿ ಸಸ್ಯಗಳ ಬಗ್ಗೆ ಎಚ್ಚರಿಸುತ್ತಾನೆ. ಮಗನೇ, ಈಗ ನಾನು ಹೇಳಲಿರುವುದು ನಿನ್ನ ಜೀವನ ಮತ್ತು ವಂಶವನ್ನೇ ನಾಶ ಮಾಡುವ ಎರಡು ಮಹಾ ಅಪಾಯಕಾರಿ ಸಸ್ಯಗಳ ಬಗ್ಗೆ. ಗಮನವಿಟ್ಟು ಕೇಳು. ಹಾಗಾದ್ರೆ ಇಡೀ ಕಥೆಯ ತಿರುಳೇ ಇದು. ಯಾವ ಗಿಡಗಳ ಬಗ್ಗೆ ಶಾಸ್ತ್ರಗಳು ಸಾಯುವುದಕ್ಕಾದರೂ ಸಿದ್ಧರಾಗಿ, ಆದರೆ ಇವನ್ನು ಮನೆಯ ಮುಂದೆ ನೆಡಬೇಡಿ ಅಂತ ಹೇಳ್ತವೆ. ಆ ಎರಡು ವಿನಾಶಕಾರಿ ಸಸ್ಯಗಳು ಯಾವುವು? ಮೊದಲನೆಯದು ತಾಂದ್ರ ಮರ. ಇದನ್ನ ಭೂತವೃಕ್ಷ ಅಂತನೂ ಕರೀತಾರೆ. ಹೆಸರೇ ಹೇಳೋ ಹಾಗೆ ಇದು ನಕಾರಾತ್ಮಕ ಶಕ್ತಿಗಳಾದ ಭೂತ, ಪ್ರೇತ, ಪಿಶಾಚಿಗಳನ್ನು ಒಂದು ಅಯಸ್ಕಾಂತದಂತೆ ತನ್ನತ್ತ ಸೆಳೆಯುತ್ತೆ. ಇದು ಮನೆಯ ಜೀವಶಕ್ತಿಯನ್ನು ಹೀರಿ ಆ ಕುಟುಂಬವನ್ನು ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಸಂಪೂರ್ಣ ನಾಶ ಮಾಡಿಬಿಡುತ್ತೆ. ಎರಡನೆಯದು ತಾಳೆ ಮರ. ಇದನ್ನು ವಂಶನಾಶಕ ಅಂತಲೇ ಕರೀತಾರೆ. ಯಾಕಂದರೆ ಇದು ವಂಶದ ಮೇಲೆ ನೇರವಾದ ಪರಿಣಾಮ ಬೀರುತ್ತೆ. ಇದು ಸಂತಾನ ಭಾಗ್ಯ ಇಲ್ಲದಂತೆ ಮಾಡುವುದು, ಗರ್ಭಪಾತ ಅಥವಾ ಹುಟ್ಟಿದ ಮಕ್ಕಳು ದುಷ್ಟರಾಗಿ ವಂಶಕ್ಕೆ ಕೆಟ್ಟ ಹೆಸರು ತರುವುದಕ್ಕೆ ಕಾರಣವಾಗುತ್ತೆ ಅಂತ ನಂಬಿಕೆ ಹಿರಿಯರು ಹೇಳ್ತಾರೆ. ತಾಳೆ ಮರವನ್ನು ನೆಟ್ಟವನು ವಂಶಕ್ಕೆ ಕೊಳ್ಳಿ ಇಟ್ಟಂತೆ ಅಂತ. ಕೇವಲ ಆ ಎರಡು ಮಾತ್ರವಲ್ಲ, ಇನ್ನು ಕೆಲವು ಗಿಡಗಳ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ಜಮ್ಮಿ ಮರ, ಬೋರೆ ಮರ, ಪಪಾಯಿ ಗಿಡ ಮತ್ತು ಲೋಳೆಸರ ಬಿಟ್ಟು ಬೇರೆ ಯಾವುದೇ ಮುಳ್ಳಿಗಳಿಂದ ಕೂಡಿದ ಕಳ್ಳಿಯಂತಹ ಗಿಡಗಳನ್ನು ಕೂಡ ಮನೆ ಹತ್ತಿರ ಬೆಳೆಸಬಾರದು. ಇವುಗಳು ಕೂಡ ಮನೆಯಲ್ಲಿ ಕಲಹ ಮತ್ತು ಆರ್ಥಿಕ ಸಂಕಷ್ಟಗಳನ್ನು ತರ್ತಾವೆ ಅಂತ ಹೇಳಲಾಗುತ್ತೆ. ಸರಿ, ಗೋಪಾಲನಿಗೆ ಈಗ ತನ್ನ ಕಷ್ಟಕ್ಕೆ ಕಾರಣ ಏನು ಅಂತ ಗೊತ್ತಾಯಿತು.
ಈ ದೈವಿಕ ಜ್ಞಾನವನ್ನು ಪಡೆದ ನಂತರ ಅವನ ಜೀವನದಲ್ಲಿ ಏನಾಯಿತು? ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ, ಬದಲಿಗೆ ಇದೊಂದು ಹೊಸ ಆರಂಭವನ್ನು ಸೂಚಿಸುತ್ತೆ. ಗೋಪಾಲ ಸಾಧು ಹೇಳಿದಂತೆಯೇ ಆ ಅಶುಭ ಗಿಡಗಳನ್ನು ಕಿತ್ತು ಹಾಕಿ ಆ ಜಾಗದಲ್ಲಿ ಶುಭ ಸಸ್ಯಗಳನ್ನು ನೆಟ್ಟ. ನಂಬೋಕಾಗಲ್ಲ, ಆತ ಹೀಗೆ ಮಾಡಿದ ತಕ್ಷಣ ಅವನ ಅದೃಷ್ಟ ಕೂಡಲೇ ಬದಲಾಗೋಕೆ ಶುರುವಾಯಿತು. ಕಳೆದು ಹೋದ ಸಂಪತ್ತು, ನೆಮ್ಮದಿ ಎಲ್ಲವೂ ಮರಳಿ ಬಂತು ಮತ್ತು ಅವರ ಜೀವನದಲ್ಲಿ ಮತ್ತೆ ಸಂತೋಷ, ಶಾಂತಿ ನೆಲೆಸಿತು. ಹಾಗಾದರೆ ಈ ಇಡೀ ಕಥೆಯಿಂದ ನಾವು ಕಲಿಬೇಕಾದ ಪಾಠ ಏನು? ತುಂಬಾ ಸರಳ. ಈ ಪಟ್ಟಿಯಲ್ಲಿ ಕಾಣುವ ಹಾಗೆ ನಮ್ಮ ಆಯ್ಕೆ ಬಹಳ ಸ್ಪಷ್ಟವಾಗಿರಬೇಕು. Tulasi, Bilva, ನೆಲ್ಲಿಕಾಯಿಂತಹ ಸಸ್ಯಗಳು ಸಕಾರಾತ್ಮಕ ಶಕ್ತಿಯನ್ನು, ಸಮೃದ್ಧಿಯನ್ನು ತಂದರೆ, ತಾಂದ್ರ ಮತ್ತು ತಾಳೆ ಮರದಂತಹ ಸಸ್ಯಗಳು ವಿನಾಶವನ್ನು ತರುತ್ತವೆ. ಅಂತಿಮವಾಗಿ ಈ ಕಥೆಯ ಮೂಲಕ ವಿಷ್ಣು ಲಕ್ಷ್ಮಿಗೆ ಮತ್ತು ನಮ್ಮೆಲ್ಲರಿಗೂ ಹೇಳೋದು ಒಂದೇ ನೀತಿ. ನಮ್ಮ ಸುತ್ತಮುತ್ತಲಿನ ಪ್ರಕೃತಿ ಅಂದ್ರೆ ಈ ಗಿಡಮರಗಳು ಕೇವಲ ಅಲಂಕಾರದ ವಸ್ತುಗಳು ಅಲ್ಲ. ಅವು ನಮ್ಮ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರುವ ಶಕ್ತಿಯುತ ವಾಹಕಗಳು. ನಾವು ಯಾವ ಸಸ್ಯಗಳನ್ನು ಆಯ್ಕೆ ಮಾಡ್ತೀವೋ ಅದು ನಮ್ಮ ಅದೃಷ್ಟವನ್ನೇ ನಿರ್ಧರಿಸಬಲ್ಲದು. ಹಾಗಾಗಿ ಈ ಪ್ರಾಚೀನ ಜ್ಞಾನದ ಬೆಳಕಿನಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಒಮ್ಮೆ ಗಮನಹರಿಸುವುದು ತುಂಬಾ ಮುಖ್ಯ. ನಮ್ಮ ಮನೆಯಲ್ಲಿರುವ ಸಸ್ಯಗಳು ನಮಗೆ ಸಮೃದ್ಧಿಯನ್ನು ತರುತ್ತಿವೆಯಾ ಅಥವಾ ನಮಗೆ ತಿಳಿಯದಂತೆ ನಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತಿವೆಯಾ? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ? ಮುಂದಿನ ಭಾಗದಲ್ಲಿ ನೋಡೋಣ ಶುಕ್ರನ ಮೋಹದ ಮರುಭೂಮಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.